ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ Rajadhari TV, ನಾನು ನಿಮ್ಮ ರಾಜಧಾರಿ ಶ್ರೀನಿವಾಸ್. ಸ್ನೇಹಿತರೆ, ಇವತ್ತು ಸರ್ಕಾರ ಅಂದರೆ ಆಡಳಿತ, ಆಡಳಿತ ಅಂದರೆ ಸರ್ಕಾರ. ಸರ್ಕಾರದ ಬಗ್ಗೆ ಮಾತಾಡೋಕೆ ಮೊದಲು ಸರ್ಕಾರದ ಸರ್ಕಾರದ ಮುಖವಾಣಿಯಾಗಿ ಅಥವಾ ಸರ್ಕಾರವೇ ಅಂದ್ಕೊಳ್ಳೋದಾದರೆ ನಮಗೆ ಮೊದಲು ನೆನಪಾಗೋದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಇಲ್ಲ ಅಂತಂದರೆ ಇವತ್ತು ನಮ್ಮ ಜನತೆ, ನಮ್ಮ ಸಮುದಾಯಗಳು ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕೆ ಸಾಧ್ಯನಾ? ಆ ಪೊಲೀಸರಿಂದಲೇ ಇವತ್ತು ನಮ್ಮ ನಾಡಿನಲ್ಲಿ ನಾವೆಲ್ಲ ಸುರಕ್ಷಿತವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಸಾಧ್ಯ. ನಾನು ಹೀಗೆ ಬಂದು ಕೆಲಸ ಮಾಡೋಕ್ಕೆ ಸಾಧ್ಯ, ನಮ್ಮ ಮನೆಯವರು ಕೂಡ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ. ಇವೆಲ್ಲ ಆಗಬೇಕು ಅಂತಂದರೆ ಪೊಲೀಸರು ಗಟ್ಟಿಯಾಗಿರಬೇಕು, ಇಲಾಖೆ ಇನ್ನಷ್ಟು ಬಲವಾಗಿರಬೇಕು. ಇವತ್ತು ಇವತ್ತಿನ ಎರಡು ಸಾವಿರದ ಇಪ್ಪತ್ತ ಐದರ ಈ ಕಾಲಘಟ್ಟದಲ್ಲಿ ಅನೇಕ ತರವಾದ ಪ್ರಕರಣಗಳು ನಮ್ಮೆದುರು ಕಾಣಿಸ್ತಾ ಇದೆ. ಇವೆಲ್ಲವೂ ಕೂಡ ಪೊಲೀಸ್ ಇಲಾಖೆಗೆ ಒಂದು ರೀತಿ ದೊಡ್ಡದಾದ ಸವಾಲುಗಳು. ಏನಪ್ಪ ಈ ಸವಾಲುಗಳಂತಂದರೆ, ದೊಡ್ಡ ದೊಡ್ಡ ಮಾಫಿಯಾಗಳು, ದೊಡ್ಡ ದೊಡ್ಡ ಭಯೋತ್ಪಾದಕ ಕೇಸುಗಳು, ವಂಚನೆಗಳು, ಚೀಟ್ಗಳು, ಹಾಗೆಯೇ ಈ ಸೈಬರ್ ಕ್ರೈಮ್ಗಳು. ಅವರ ಹತ್ರ ಇಷ್ಟು ವಂಚನೆ ಮಾಡಿದ್ರು, ಇಷ್ಟು ಕೋಟಿ ಅವರ ಬ್ಯಾಂಕ್ ಖಾತೆಗೆ ಕನ್ನ ಹಾಕಿದ್ರು, ಇದಕ್ಕಿದ್ದಂಗೆ ತಗೊಳ್ಳುವಂಥ ಇಂಥವೆಲ್ಲ ಸಾಕಷ್ಟು ಪ್ರಕರಣಗಳು ಬಹಳಷ್ಟು ಸವಾಲಾಗಿದ್ದಾವೆ ಪೊಲೀಸ್ ಇಲಾಖೆಗೆ. ಇಷ್ಟೆಲ್ಲ ಸವಾಲುಗಳನ್ನು ಎದುರಿಸ್ತಾ ಇರುವಂಥ ಪೊಲೀಸ್ ಇಲಾಖೆಯಲ್ಲಿ ಅಷ್ಟೇ ಉತ್ತಮವಾಗಿ ತರಬೇತಿಯನ್ನು ಪಡೆದಂಥ ಟ್ರೈನ್ಡ್ ಒಳ್ಳೆ ಹುಲಿಗಳ ಥರ ಇರುವಂಥ ಪೊಲೀಸರು ಇರಬೇಕಲ್ವಾ? ಹೌದು ಸ್ನೇಹಿತರೆ, ಇವತ್ತು ನಮ್ಮ Karnataka ಪೊಲೀಸ್ ಇಡೀ ನಮ್ಮ ಭಾರತ ದೇಶದಲ್ಲೇ ಒಂದು ಒಳ್ಳೆಯ ಹೆಸರ ಹೇಳಿರುವಂಥ ಹೆಮ್ಮೆಯ ಪೊಲೀಸು. ಶಾಂತಿಯಲ್ಲೂ ಕೂಡ ಹಾಗೆಯೇ ಯಾವುದಾದ್ರೂ ಕೇಸನ್ನು ಹಿಡಿದ್ರೆ ಅದನ್ನಷ್ಟು ಸುಲಭವಾಗಿ ಬಿಡೋದಿಲ್ಲ. ಅದಕ್ಕಾಗಿಯೇ ಭಾರತದಲ್ಲಿ ಉತ್ತಮ ರ್ಯಾಂಕಿಂಗನ್ನು ಕಾಪಾಡ್ಕೊಂಡ್ಬಂದಿರೋದು ನಮ್ಮ Karnataka ಪೊಲೀಸು. ಅನೇಕ ರಾಷ್ಟ್ರೀಯ ಪ್ರಕರಣಗಳಲ್ಲೂ ಕೂಡ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ಒಳ್ಳೆಯ ಹೆಸರನ್ನು ಗಳಿಸ್ಕೊಂಡಿದೆ. ಇಂಥ ಪೊಲೀಸ್ ಇಲಾಖೆಗೆ ಇತ್ತೀಚೆಗೆ PSI ನೇಮಕಾತಿ ಅಂತೇಳಿ ನಾನ್ನೂರ ಎರಡು ಅಂದರೆ ನಾನ್ನೂರ ಎರಡು ಪೋಸ್ಟ್ಗಳಿಗೆ ಕಾಲ್ಫರ್ ಮಾಡಿರ್ತಾರೆ. ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅದರ ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರೀಕ್ಷೆಯನ್ನು ನಡೆಸ್ತಾರೆ. ಸರ್ಕಾರವೇ ಹೊರಡಿಸಿದಂಥ ಗೆಜೆಟು, ನೇಮಕಾತಿ ಬೇಕು, ನಮಗೆ ಜನ ಬೇಕು, ನಮಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಬೇಕು ಅಂತ ಸರ್ಕಾರವೇ ನಡೆಸಿದಂಥ ಪರೀಕ್ಷೆ, ಹಾಗೆಯೇ ಸರ್ಕಾರವೇ ನೀಡಿದಂಥ ಫಲಿತಾಂಶ, ಸರ್ಕಾರವೇ ನೀಡಿದಂಥ ಪ್ರಾವಿಷನಲ್ ಲಿಸ್ಟು, ಆ ಯಾರ್ಯಾರು ಲಿಸ್ಟಲ್ಲಿ ಪಾಸಾದರೂ ಅವ್ರಿಗೆಲ್ಲರಿಗೂ ಕೂಡ ಸರ್ಕಾರವೇ ಸಿಂಧುತ್ವ ಕೊಟ್ಟಿದೆ, ಮೆಡಿಕಲ್ ಸರ್ಟಿಫಿಕೇಟ್, ಫಿಟ್ನೆಸ್ ಎಲ್ಲವನ್ನು ಕೊಟ್ಟಿದೆ, ಎಲ್ಲವನ್ನು ಎಲ್ಲವನ್ನು ಕೂಡ ಸರ್ಕಾರವೇ ಮಾಡಿದೆ. ಎಲ್ಲ ಮಾಡಿದ ಸರ್ಕಾರ ಅವರಿಗೆ ನೇಮಕಾತಿ ಆದೇಶವನ್ನು ಮಾತ್ರ ಇವರಿಗೂ ಕೊಟ್ಟಿಲ್ಲ.
ಹಾಗಾದರೆ ಈ ಕಳೆದ ಏಳು ತಿಂಗಳಿಂದ ಅವರು ತಮ್ಮ ಒರಿಜಿನಲ್ ಸರ್ಟಿಫಿಕೇಟ್ಸ್ನೆಲ್ಲ ಸಿಂಧುತ್ವದ ವಿಚಾರದಲ್ಲಿ ನಮ್ಮ Karnataka ದ ಸರ್ಕಾರದ ಇಲಾಖೆಗಳಲ್ಲಿ ಅದನ್ನು ಕೊಟ್ಬಿಟ್ಟಿದ್ದಾರೆ. ಇತ್ತ ಬೇರೆ ಕಡೆ ಕೆಲಸಕ್ಕೂ ಹೋಗೋದಕ್ಕಾಗೋದಿಲ್ಲ, ಇತ್ತ ತಾವು ಕೂಡ ನೆಮ್ಮದಿಯಾಗಿಲ್ಲ. ಏಳು ತಿಂಗಳಿಂದ ಅದಷ್ಟು ಅಭ್ಯರ್ಥಿಗಳು ಮಾನಸಿಕವಾಗಿ ದೈಹಿಕವಾಗಿ ಬಹಳ ಮಾನಸಿಕ ಖಿನ್ನತೆಗೆ ಒಳಗಾಗ್ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ಇವತ್ತು ಎಲ್ಲರೂ ಅವ್ರನ್ನ ನೋಡಿಕೊಂಡು ನಗೆಪಾಟ್ಲು ಮಾಡ್ತಾ ಇದ್ದಾರೆ. ಕಾಫಿ ಕುಡಿಯೋ ಹತ್ರ ಅವ್ರ ಸ್ನೇಹಿತರು ಅವರಿಗೆ ಸೆಲ್ಯೂಟ್ ಹೊಡೆದು, ಎಲ್ಲಪ್ಪ ಪೊಲೀಸ್ ಸಾಹೇಬ ಅಪಾಯಿಂಟ್ಮೆಂಟ್ ಬರಲಿಲ್ವಾ ಅಂತ ಅವ್ರನ್ನ ಗೇಲಿ ಮಾಡ್ತಾ ಇದ್ದಾರೆ. ತುಂಬ ನೋವಿನಲ್ಲಿದ್ದಾರೆ ಈ ಒಂದು ನಾನ್ನೂರು ಜನ. ಬರೀ ನಾನ್ನೂರು ಜನ ಅಲ್ಲ, ನಾನ್ನೂರು ಜನರ ಭವಿಷ್ಯ, ಬದುಕು, ಅವರ ಯೌವನದ ಜೊತೆಗೆ ಅವರ ಇಡೀ ಕುಟುಂಬ, ಅವರ ನಾನ್ನೂರ ಎರಡು ಕುಟುಂಬಗಳು ಕೂಡ ಇವತ್ತು ತ್ರಿಶಂಕು ಸ್ಥಿತಿಯಲ್ಲಿದ್ದಾವೆ. ಇವತ್ತು ಸಿಗುತ್ತೆ, ನಾಳೆ ಸಿಗುತ್ತೆ ಅಂತ ಆದೇಶ ಪತ್ರಕ್ಕೆ ಎಲ್ಲ ಕಡೆ ಅಲಿತಾನೇ ಇದ್ದಾರೆ. ನಿಮ್ಗೆ ನೆನಪಿರಲಿ ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲೂ ಕೂಡ ನಾವು ಹೋಗಿ ಅಲ್ಲೇ ನೇರವಾಗಿ ಅವನ್ನ ಸೆರೆ ಹಿಡಿದಿದ್ದೇವೆ. ಜೋರಾದ ಮಳೆ, Bengaluru ಇನ ಜೋರಾದ ಮಳೆಯಲ್ಲಿ ಫ್ರೀಡಂ ಪಾರ್ಕ್ ಹತ್ರ ಅವರು ಮಳೆಯಲ್ಲಿ ಹೆಣ್ಮಕ್ಳು ಸೇರಿ ನೆಂದು ಮಿಂದು ಅಷ್ಟು ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ರು. ಆ ಪ್ರತಿಭಟನೆಯಿಂದಾದರೂ ಸರ್ಕಾರ ಕಣ್ತೆರೆಯುತ್ತೆ ಅಂದ್ಕೊಂಡ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದರು. ನಮ್ಮ ಗೃಹ ಸಚಿವರನ್ನ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸರಿ ಹೋಗಿ ನೋಡ್ಕೊಂಡು ಬಂದರು. ಅವ್ರ ಕಚೇರಿನ ನೋಡ್ಕೊಂಡು ಬಂದರು, ಅವ್ರ ಹತ್ರ ಆಶ್ವಾಸನೆಯನ್ನು ತಗೊಂಡು ಬಂದರು. ಪ್ರತಿ ಸರಿ ಹೋದಾಗಲೂ ಹದಿನೈದು ದಿವಸದೊಳಗೆ ಆದಷ್ಟು ಬೇಗ ತುರ್ತಾಗಿ ಮಾಡ್ಕೊಡ್ತೀವಿ, ಹದಿನೈದು ದಿವಸದೊಳಗೆ ಆದಷ್ಟು ಬೇಗ ತುರ್ತಾಗಿ ಮಾಡ್ಕೊಡ್ತೀವಿ ಅಂತ ಮಾತುಗಳನ್ನು ಕೇಳ್ತಾ ಬಂದರು. ಆದರೆ ಯಾಕೋ ಆದೇಶಕ್ಕೆ ಮುಂದಾಗ್ತಾ ಇಲ್ಲ ಸರ್ಕಾರ. ಅದಕ್ಕೆ ಮೊದಲಿನ ಐನೂರ ನಲವತ್ತೈದು ಜನರ ಇನ್ನೊಂದು ಬ್ಯಾಚು ಈಗಾಗಲೇ ಅವರು ಟ್ರೈನಿಂಗಲ್ಲಿದ್ದಾರೆ. ಅವರಲ್ಲೇನೋ ಒಂದು ಹೈದರಾಬಾದ್ Karnataka ಕ್ಕೆ ಏನು ಕೊಡಬೇಕಾದಂತಹ ಒಂದು ನೇಮಕಾತಿಯ ಒಂದು ಪ್ರಮಾಣ ಅವರಿಗೆ ಕೊಡಬೇಕಾಗಿತ್ತು. ಅದರ ಗೊಂದಲದಲ್ಲಿ ಆ ಐನೂರ ನಲವತ್ತೈದು ಅಭ್ಯರ್ಥಿಗಳು ಈಗಾಗಲೇ ಅವರು ಟ್ರೈನಿಂಗಲ್ಲಿದ್ದಾರೆ. ಈ ನಾನ್ನೂರ ಎರಡು PSI ಈ ನೇಮಕಾತಿ ವಿಳಂಬದಿಂದ ಇಡೀ ನಮ್ಮ ಸಮುದಾಯ ಮಾತ್ರ ಅಲ್ಲ, ನಮ್ಮ ಸಮಾಜ ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಯನ್ನು ಕೂಡ ಕಷ್ಟ ಅನುಭವಿಸ್ತಾ ಇದೆ. ಯಾಕೆಂದರೆ ಅವರೆಲ್ಲರೂ ಬಂದರೆ ಇವತ್ತು ನೋಡಿ, ಧರ್ಮಸ್ಥಳದ ಸರಣಿ ಹತ್ಯೆ ಅಂತ ಹೇಳ್ತಾರೆ. ಅದು ಇಡೀ Karnataka ಮಾತ್ರ ಅಲ್ಲ, ಇಡೀ ಪ್ರಪಂಚದ ಕಣ್ಣನ್ನು ತೆರೆಸಿದೆ. ಏನಪ್ಪ ಇದೆ ಇದರಲ್ಲಿ? ಇದಕ್ಕೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಇವೆಲ್ಲದಕ್ಕೂ ಕೂಡ ಯಾರು ಬೇಕು? ಸುಭದ್ರವಾದ ಪೊಲೀಸರು ಬೇಕು. ಸುರಕ್ಷತೆಯ ಸಮಾಜ ನಿರ್ಮಾಣ ಆಗಬೇಕು. ಸಮೃದ್ಧಿ ಅನ್ನೋದಿದ್ದರೆ ಅಲ್ಲಿ ಸುರಕ್ಷೆ ಇದ್ದರೆ ಮಾತ್ರನೇ. ಅವರೆಲ್ಲ ಇರಬೇಕು ಅಂದರೆ ನಮ್ಗೆ ಯಾಕೆ ಬೇಕು? ಪೊಲೀಸರ ನೇಮಕಾತಿ ಆಗಬೇಕು. ಏನೆಲ್ಲ ಈ ಅಭ್ಯರ್ಥಿಗಳು, ಈ ಸಂತ್ರಸ್ತ ಅಭ್ಯರ್ಥಿಗಳು ಏನೆಲ್ಲ ಕಷ್ಟಪಡ್ತಾವ್ರೆ ಅಂತ ನಾವು ಅವ್ರಿಗೆ ಫೋನ್ ಮಾಡಿದಾಗ ಅವ್ರ ಕಷ್ಟಗಳನ್ನು ನಮ್ಗೆ ಹೇಳೋಕ್ಕೆ ಶುರು ಮಾಡ್ತಾರೆ. ನಮಗೆ ಬಹಳ ಬೇಸರ ಆಗೋಗುತ್ತೆ, ಯಾಕಪ್ಪ ಇವ್ರಿಗೆ ಹಿಂಗಾಯಿತು ಅಂತ.
ಅಪ್ಡೇಟ್ ಸರ್, ಸದ್ಯ ಸದ್ಯಕ್ಕೆ ಲಾಸ್ಟ್ ಟೈಮ್ ನಾವು ಏಯ್ಟಿ ಇದು ಸೆವೆಂಟೀನ್ತು ಪ್ರೊಟೆಸ್ಟ್ ಮಾಡಿದ್ದೀವಿ ಸರ್ ನಾವು.
ಪ್ರತಿಭಟನೆ ಮಾಡಿದ್ರಿ ಫ್ರೀಡಂ ಪಾರ್ಕ್ ಅಲ್ಲಿ?
ಹಾಂ ಸರ್, ಹಾಂ ಸೆಕೆಂಡ್ ಟೈಮ್ ಮಾಡಿದ್ದೀವಿ ಸರ್.
ಹಾ.
ಅವಾಗ HOMEMINISTER ರಿಪ್ಲೈ ಮಾಡಿದ್ದು ಇನ್ ಫಿಫ್ಟೀನ್ ಡೇಸ್ ಒಳಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾ ಹಾ.
ಬಟ್ ಇದು ಫಸ್ಟ್ ಟೈಮ್ ಅಲ್ಲ ಸರ್, ಆಲ್ರೆಡಿ ಒಂದು ಸಿಕ್ಸ್ ಟೈಮ್ ಅನ್ಕೋತೀನಿ ಸರ್ ನಾನು.
ಹಾ ಹಾ ಹಾ.
ಅವಾಗಿಂದ ಬರೀ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಅಂತ ಹೇಳ್ತಾನೆ ಬರ್ತಿದ್ದಾರೆ, ಬಟ್ ಅದೇನು ವರ್ಕ್ ಆಗ್ತಿಲ್ಲ ಸರ್ ಅಲ್ಲಿ. ಸೊ ಇವಾಗ ಆ್ಯಕ್ಚುಲಿ ನಮ್ಮ ಮೇಲೆ ಏನೂ ಕೇಸ್ ಇಲ್ಲ ಸರ್, ಅವ್ರ ಮಾ ಅವ್ರ ಮೇಲೆ ಕೇಸ್ ಐತೆ ಫೈವ್ ಫಾರ್ಟಿ ಫೈವ್ ಬ್ಯಾಚ್ ಮೇಲೆ. ಅವ್ರ ಮಾ ಅಲ್ಲಿ ತಪ್ಪಿರೋದ್ರಿಂದ ನಮಗೆ ಶಿಕ್ಷೆ ಆಗಿದೆ ಸರ್, ಹಂಗಾಗಿ ನಮ್ಮ ಪರಿಸ್ಥಿತಿ ಈಗ. ಹೌದು ಸರ್, ಆಗಿದೆ ಸರ್. ಆದರೆ ನಾನೇ ಹೇಳ್ತೀನಿ ಸರ್, ನನ್ನ ಅಂದರೆ ಎಷ್ಟು ಎಫೆಕ್ಟ್ ಆಗಿ ಎಫೆಕ್ಟ್ ಆಗಿದೆ ಅಂತಂದ್ರೆ ಸರ್, ಈ ಪ್ರತಿ ಈಗ ಆಲ್ಮ ಆಲ್ಮೋಸ್ಟ್ ಸರ್ ರಿಸಲ್ಟ್ ಬಂದು ಡಿಸೆಂಬರ್ ಬಂದಿದೆ ಸರ್, ಆಲ್ಮೋಸ್ಟ್ ಸೆವೆನ್ ಮಂತ್ಸ್ ಕಳೀತು ನಮ್ದು ಈಗ. ಪ್ರತಿಯೊಬ್ಬರು ಇನ್ನೂ ನಾನು ಆ್ಯಕ್ಚುಲಿ ತೋಟದಲ್ಲಿ ಇರೋದು ಸರ್, ಎಲ್ಲರೂ ಬಂದವರೆಲ್ಲ ಕೇಳೋದು ಹೆಂಗಂದ್ರೆ ಟ್ರೈನಿಂಗ್ ಮುಗಿಸ್ಕೊಂಬಂದೆ ಅಂತ ಕೇಳ್ತಾರೆ ಸರ್, ಇಲ್ಲ ಇನ್ನೂ ಜಾಯ್ನ್ ಆಗಿಲ್ಲ ಅಂತ ಕೇಳ್ತಾರೆ. ಒಂಥರ ಮೆಂಟಲಿ ಟಾರ್ಚರ್ ಟೈಪ್ ಆಗ್ಬಿಡುತ್ತೆ ಸರ್ ನಮಗೆ. ಹಾಂ ಸರ್, ಹಾಗೆ ಅಂತಾರೆ ಸರ್, ಇನ್ನೂ ದುಡ್ಡು ಕೊಡಬೇಕಾ ಅವ್ರಿಗೆ, ಏನು ಏನು ಕತೆ ಹಿಂಗೆ ಮಾತಾಡ್ತಾರೆ ಡೈರೆಕ್ಟಾಗಿ, ಇನ್ನು ಏನು ಹೇಳ್ಬೇಕು ಸರ್ ನಾವು. ಅಲ್ಲಿ ನಾಲ್ಕು ವರ್ಷ ಐದು ವರ್ಷ ಗಂಟಲೆ ಕೂತ್ಕೊಂಡು ಓದಿ ಎಕ್ಸಾಮ್ ಕ್ಲಿಯರ್ ಮಾಡಿದ್ರು ನಮಗೆ ಇಂಥ ಪರಿಸ್ಥಿತಿ ಸರ್ ಈಗ. ಗೊತ್ತಿಲ್ಲ ಸರ್, ನಾವು ಏನೂ ತಪ್ಪೇ ಮಾಡಿಲ್ಲ, ಆದರೂ ನಮ್ಮನ್ನೇ ಇದನ್ನು ಮಾಡ್ತಾವ್ರೆ, ಏನು ಹೇಳ್ಬೇಕು ಸರ್ ಇದಕ್ಕೆ? ಸರ್ಕಾರದವರೇ ಒಂದು ಏನಾದರೂ ಇದನ್ನು ಮಾಡ್ಬೇಕು ಸರ್.
ನಮ್ದು ಫೋರ್ not to ಮೇಲೆ ಸಿಂಗಲ್ ಕೇಸ್ ಇಲ್ಲ, ಯಾವುದೇ ತರ ಕೇಸ್ ಇಲ್ಲ, ಏನಿಲ್ಲ.
ಹ್ಮ್.
ಅಲ್ಲಿರೋನ ಸಾಲ್ವ್ ಮಾಡ್ಕೊಂಡ್ ಕುತ್ಕೊಂಡು ನಾವು ಇಲ್ಲಿ ಏನು ಇಲ್ದ ಹೋದವ್ರ ಇವನ್ನ ವೆಯ್ಟ್ ಮಾಡಿಸ್ತವ್ರೆ ಗೌರ್ಮೆಂಟ್ ಅವ್ರು.
ಹ್ಮ್. ಹ್ಮ್.
ಅವ್ರು ಕ್ಲಿಯರ್ ಆಗಂಟ ಈಗ ನಮ್ದ್ರ ಮೇಲೆ ಏನು ಕೇಸ್ ಇಲ್ಲ ಅಂತ ಅನ್ಕೊಂಡು ನಮ್ಮನ್ನ ಹೋಲ್ಡ್ ಮಾಡ್ಕೊಂಡ್ ಕುತ್ಕೊಂಡ್ರೆ ಈಗ ನಾನೂರ ಎರಡು ಕುಟುಂಬಗಳಲ್ವ ಸರ್ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾ, ನಮ್ದು ಪ್ರಾಬ್ಲಮ್ಗಳಿರ್ತದೆ ತಾನೆ ಸರ್. ನಾವೀಗ ಏನ್ ಲಾಸ್ಟ್ ಸೆವೆನ್ ಮಂತ್ ಇಂದ ನಮ್ಮ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳನ್ನ ಇವ್ರ ಹತ್ರ ಕೊಟ್ಬಿಟ್ಟಿದೀವಿ ಸರ್ ವೆರಿಫಿಕೇಶನ್ಗೆ ಅಂತ ಅನ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ನಾವು ಈಗ ಬೇರೆ ಬೇರೆ ಜಾಬ್ಗಳಿಗೂ ಮೂರ್ ಮೂರ್ ಜಾಬ್ ನಾಲ್ಕ್ ನಾಲ್ಕ್ ಜಾಬ್ ಆಗಿದೆ ಸರ್ ಕೆಲವ್ರದೆಲ್ಲ ಹುಡುಗರ್ದು.
ಹ್ಮ್.
ನಮ್ಗೆ ಅವ್ರಲ್ಲಿ ವೆರಿಫಿಕೇಶನ್ಗೆ ಇವರಿಂದ ಮಾಸ್ ಕೋಡ್ ಇಸ್ಕೊಂಡ್ ಹೋಗಕ್ಕಾಗಲ್ಲ ನಮ್ಗೆ.
ಹ್ಮ್.
ಈಗ ನಾವು ಅದನ್ನ ಅಲ್ಲಿಗೆ ವಿಲ್ಲಿಂಗ್ನೆಸ್ ಕೊಟ್ಟಿದ್ದೀವಿ, ನಾವೇ ಫೈವ್ ಹಂಡ್ರೆಡ್ ರುಪೀಸ್ ಬಾಂಡ್ ತಗೊಂಡು ಬರಲ್ಲ ಬೇರೆಯವ್ರಿಗೆ ಕೊಡಿ ಅಂತ ಬರ್ದಿದೀವಿ. ಆ ಪೋಸ್ಟ್ ಗಳನ್ನೆಲ್ಲ ತುಂಬಿ ಅವ್ರ ನಾವು ವಿಲ್ಲಿಂಗ್ನೆಸ್ ಕೊಟ್ಟಿರೋ ಜಾಬ್ಗಳನ್ನ ಬೇರೆಯವ್ರು ಮಾಡ್ತಾ ಇದಾರೆ ಆಲ್ರೆಡಿ.
ಹ್ಮ್.
ನಮಗೆ ಇಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ಇವರು ಮಾಸ್ ಕಾರ್ಡ್ಗಳನ್ನ ಯಾವ್ದು ವಾಪಸ್ ಕೊಡಲ್ಲ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಅದು ವೆರಿಫಿಕೇಶನ್ ಹೋಗಿದೆ, ಅಲ್ಲಿಗೆ ಹೋಗಿದೆ, ಇಲ್ಲಿಗೆ ಹೋಗಿದೆ ಅಂತ ಹೇಳ್ತಾರೆ ಸರ್. ಸೆವೆನ್ ಮಂತ್ಸ್ ಆಯ್ತು ಸರ್, ಲಾಸ್ಟ್ ಜಾನವರಿಲಿ ಕೊಟ್ಟಿರೋದು, ಇಲ್ಲಿಗೆ ಸೆವೆನ್ ಮಂತ್ ಆಗೋಯ್ತು ನಮ್ದು.
ಹ್ಮ್ ಹ್ಮ್
ಸೆವೆನ್ ಮಂತ್ ಇಂದ ಎಲ್ಲ ಅಲ್ಲೇ ಇದೆ.
ಹ್ಮ್ ಹ್ಮ್ ಹ್ಮ್.
ಹಾ, ಅದು ನಮ್ಗೆ ಅದು ಅದು ಅದಿದ್ರೆ ಬೇರೆ ಜಾಬ್ಗಳಿಗಾರ ಹೋಗ್ಬಿಡ್ ಹೋಗ್ಬಿಡ್ಬೋದಾಯ್ತು ಸರ್. ನಾವು ಈಗ ಬೇರೆ ಆಗಿರೋಕಾದ್ರು ಈಗ ಅವಿಲ್ ಅಲ್ಲಿರೋದ್ರಿಂದ ಬೇರೆ ಕಡೆ ನಾವು ಡಾಕ್ಯುಮೆಂಟ್ಸ್ ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ನ ಸೆಂಡ್ ಮಾಡಕ್ ಆಗ್ತಾ ಇಲ್ಲ, ಕೊಡಕ್ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಅದರಿಂದಾಗಿ ಬೇರೆಯವಕ್ಕೆಲ್ಲ ನೀವು ಬರೋದಾರ್ ಬನ್ನಿ, ಎರಡ್ ಮೂರ್ ನೋಟಿಸ್ ಕೊಟ್ಟವ್ರೆ, ಇಲ್ಲ ಅಂದ್ರೆ ಬಂದ್ ವಿಲ್ಲಿಂಗ್ನೆಸ್ ಬರ್ಕೊಟ್ಟು ಹೋಗಿ ಅಂತ ಅನ್ಬಿಟ್ಟು ಬರ್ಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಗೃಹ ಮಂತ್ರಿಗಳಿಗೆ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇಲ್ವೋ, ಇಲ್ಲ ಅವರು ಇಲ್ಲ ಕೊಡ್ಬೋದು ಅಂತ ಅನ್ಕೊಂಡು ಅವರೇ ಹೇಳು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಿದ್ರ, ಅದು ನಮಗೆ ಗೊತ್ತಾಗ್ತಾ ಇಲ್ಲ.
ಆಕ್ಚುಲಿ ಇದಾಗಿದ್ದು ಮಾರ್ಚ್ ಅಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಮೂರನೇ ತಾರೀಕು ನೋಟಿಫಿಕೇಶನ್ ಆಗಿದ್ದು.
ಹಾ.
ಅದಾದ್ಮೇಲೆ ನೆಕ್ಸ್ಟ್ ನಮ್ಗೆ ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನಮ್ಗೆ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು.
ಹಾ.
ಡಿಸೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನಮ್ಗೆ ಪ್ರಾವಿಷನಲ್ ಬಿಟ್ರು.
ಹಾ ಹಾ ಹಾ.
ಅದಾದ್ಮೇಲೆ ಮೆಡಿಕಲ್ ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿ ಆಮೇಲೆ ಸಿಂಧುತ್ವ ಪ್ರೊಸೆಸ್ ಮಾಡಿದ್ರು.
ಹಾ.
ಸಿಂಧುತ್ವ ಪ್ರೊಸೆಸ್ ಮಾಡಾದ್ಮೇಲೆ ಎಲ್ಲ ಹುಡುಗರದ್ದೆಲ್ಲ ಕಂಪ್ಲೀಟ್ ಆಯ್ತು.
ಹ್ಮ್.
ಆಮೇಲೆ ನಾವು ಫೈನಲ್ ಲಿಸ್ಟ್ ಆರ್ಡರ್ ಕಾಪಿ ಬಿಡು ಅಂತ ಹೇಳಿದ್ರೆ ಬಿಡ್ತಾ ಇರಲಿಲ್ಲ ಸರ್ ಅವ್ರು ನಮ್ಗೆ.
ಹ್ಮ್ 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 ಹ್ಮ್.
ಅದೇ ಸರ್, ನಿಧಾನಗತಿಯಿಂದ, ಯಾಕಂದ್ರೆ ಎಷ್ಟೋ ಕುಟುಂಬಗಳದ್ದು ತುಂಬಾ ಸಮಸ್ಯೆಗಳಿದೆ ಸರ್. ಬಟ್ ಅದೇ ಹಿಂಗೆ ಹೇಳಿಲ್ಲ, ಡಿಲೇ ಮಾಡ್ತಾ ಹೋಗ್ತದಂದ್ರೆ ಇತ್ತ ಏಜು ಕಂಪ್ಲೀಟ್ ಆಗುತ್ತೆ, ಇತ್ತ ಮನೆ ಕಡೆನೂ ಬಿಗಡಾಗುತ್ತೆ.
ಹಾ.
ಯಾವಾಗ ಹೆಲ್ತ್ ಇಶ್ಯೂ ಹೆಂಗೆ ಏನಂತ ಹೇಳಕ್ಕಾಗಲ್ಲ ನಮ್ ತಂದೆಗೆ ಅವ್ರಿಗೆಲ್ಲ ಅವ್ರಿಗೆಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ವಯಸ್ಸಾದ ತಾತ ಅಜ್ಜಿ ಇದಾರೆ ಬೇರೆ ಸರ್. ಬೇಸರ ಆಗಿದೆ, ತುಂಬಾ ಬೇಸರ. ನಾವು ಐದು ವರ್ಷ ಕುತ್ಕೊಂಡು ಇಷ್ಟೆಲ್ಲ ಶ್ರಮ ಪಟ್ಟಿ ನಾವು ಮೆರಿಟ್ ಅಲ್ಲಿ ಬಂದು ಇಷ್ಟೆಲ್ಲ ಮಾಡಿದಾಗ ನಮ್ಗೆ ಕೊನೆ ಹಂತದಲ್ಲಿ ಕೈ ಹಿಡಿತಾ ಇಲ್ಲ ಅಂದಾಗ ಎಲ್ಲೋ ಅಂತ ತೀರಾ ಬೇಸರ ಆಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ಮನೆ ಕಡೆ ಉತ್ತರ ಇದ್ ಮಾಡೋದ, ನಮ್ ಬೇರೆ ಹಳ್ಳಿಗಳಿದೆ, ಹಳ್ಳಿಗಳಲ್ಲಿ ನೋಡಿದ್ರಲ್ಲ ಸರ್ ಮುಂಚೆ, ಆ ಇನ್ನ ಯಾಕಾಗಿಲ್ಲ, ಅವಾಗ ರಿಸಲ್ಟ್ ಬಂದಾಯ್ತು, ಡಾಕ್ಯುಮೆಂಟ್ ಆಯ್ತು, ಮನೆಗೆಲ್ಲ ಇವ್ರು ಬಂದು ಮಾಜರ್ ಮಾಡ್ಕೊಂಡು ಹೋಗ್ತಾರೆ, ಪೊಲೀಸರು ಬಂದು ಸಿಂಧುತ್ವ ಸಂಬಂಧಪಟ್ಟ ಹಿಂದುಳಿದವರಿಗೆಲ್ಲ ಬಂದು ಮಾಜರ್ ಮಾಡ್ಕೊಂಡು ಹೋದ್ರು, ಇನ್ನ ಯಾಕೆ ಇದಾವಾಗಿಲ್ಲ ಅಂತ ಕೇಳ್ತಿದ್ದಾರೆ ಸರ್ ಊರುಗಳಲ್ಲೆಲ್ಲ.
ಹೌದು. ಹಾ. ಹಾ. ಹ್ಮ್ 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 ಹ್ಮ್.
ಈ ತರ ಸಮಸ್ಯೆ ಇದೆ ಸರ್ ಎಲ್ಲ. ಸರ್ಕಾರ ನಾನು ನೇರವಾಗಿ ಏನ್ ಬಯಸ್ತೀನಿ ಅಂದ್ರೆ, ಎಷ್ಟೋ ಕುಟುಂಬಗಳು ನೀವು ಬೇಗ ಆರ್ಡರ್ ಕಾಪಿ ಕೊಟ್ರೆ ಆ, ಎಷ್ಟೋ ಕುಟುಂಬಗಳು ಎಷ್ಟೋ ಸುಧಾರಣೆ ಆಗುತ್ತೆ ಸರ್. ಯಾಕಂದ್ರೆ ಅಭ್ಯರ್ಥಿಗಳಲ್ಲೇ ಅವ್ರ ಕುಟುಂಬ ತುಂಬಾ ಡಿಪೆಂಡ್ ಆಗಿರ್ತಾರೆ ಸರ್. ಇದಲ್ದೆ ಆಮೇಲೆ ಸಮಾಜ ಸಮಾಜ ಕೂಡ ಮತ್ತೆ ಆಮೇಲೆ ಪೊಲೀಸ್ ಇಲಾಖೆಗೂ ಕೂಡ ಇಲಾಖೆಗೂ ವರ್ಕ್ ಫೋರ್ಸ್ ಕೂಡ ಸಿಗುತ್ತೆ ಸರ್. ಆದಷ್ಟು ಬೇಗ ಆರ್ಡರ್ ಕಾಪಿಯನ್ನು ನೀಟ್ರೆ ನಮಗೂ ಒಳ್ಳೇದು ಸರ್ ಎಲ್ಲರಿಗೂ.
ಸರ್ಕಾರಿ ಆದೇಶ ಆಯಿತು, ಎಕ್ಸಾಮ್ ಕಷ್ಟಪಟ್ಟು ಬರೆದ್ರು, ಓದಿದ್ರು, ಓಡಿದ್ರು, ಎಕ್ಸಾಮ್ಗಳಲ್ಲೆಲ್ಲ ಪಾಸಾದರು, ಎಲ್ಲ ಆದರೂ ಕೂಡ ಕೈಗೆ ಬಂದ ತುತ್ತು ಇನ್ನೂ ಬಾಯಿಗೆ ಬರದೆ ಹೋಗಿದೆ. ಯಾವತ್ತು ಎಚ್ಚೆತ್ತುಕೊಳ್ಳುತ್ತೆ ಈ ಸರ್ಕಾರ? ಸರ್ಕಾರದಿಂದ ನಿರೀಕ್ಷೆ ಮಾಡ್ತಾ ಇರೋಂಥ ಆ PSI ನಾನ್ನೂರ ಎರಡು ಕುಟುಂಬದ ಕಡೆಯಿಂದ ನಮ್ಮ ವಾಹಿನಿ ಈ ಮುಖೇನ ಸರ್ಕಾರ ಕೇಳೋದಿಷ್ಟೇ, ಜನರ ನೆಮ್ಮದಿಗಾಗಿ, ಜನರ ಸವಲತ್ತಿಗಾಗಿ, ಜನರ ಸೌಲಭ್ಯಕ್ಕಾಗಿ ಪೊಲೀಸರು ಬೇಕು. ಏನು ಪೊಲೀಸ್ನಲ್ಲಿ ನಮ್ಮ ಸಂಬಂಧಿಕರಾರು ಈ ನಾನ್ನೂರ ಎರಡು ಅಭ್ಯರ್ಥಿಗಳ ಪಟ್ಟಿಲಿಲ್ಲ. ನಮಗೆ ಬೇಕಾಗಿರೋದು ನಾಡಿನ ಶಾಂತಿ, ನಮಗೆ ನಗೆಪಾಟ್ಲಿಗೆ ಆಗಬಾರ್ದು. ನೋಡಿ, ನಾವು ಈಗ ಏನು ಒಂದು ಲಕ್ಷಕ್ಕೆ ಕೇವಲ ನೂರ ಅರವತ್ತೈದು ನಮ್ಮ ಜನ ಪೊಲೀಸರಿದ್ದಾರೆ. ಆದರೆ ಅವರು ಒಂದು ಶ್ರೇಷ್ಠ ಮಾನದಂಡದ ಪ್ರಕಾರ ಇನ್ನೂರಕ್ಕೂ ಮಿಗಿಲಾಗಿರಬೇಕಾಗಿತ್ತು. ಪೊಲೀಸರ ಸಂಖ್ಯೆ ಕಮ್ಮಿ ಇದೆ. ಇವತ್ತು ಟೆರರಿಸ್ಟ್ಗಳ ಕೈಯಲ್ಲಿ ಉತ್ತಮವಾದಂಥ ವೆಪನ್ಸ್ ಇದೆ, ಅಡ್ವಾನ್ಸ್ಡ್ ಇಂಟರ್ನೆ ಇಂಟರ್ನ್ಯಾಷನಲ್ ಟೆಲಿಫೋನ್ಸ್ ಇದೆ, ಸ್ಯಾಟಲೈಟ್ ಫೋನ್ಸ್ ಇದೆ. ನಮ್ಮ ಪೊಲೀಸ್ ಇಲಾಖೆ ತೀರ ಬಡವಾಗಿದೆ. ಪ್ರತಿಯೊಂದಕ್ಕೂ ಆರ್ಡರ್ ಪಾಸ್ ಮಾಡಬೇಕು, ಪ್ರತಿಯೊಂದಕ್ಕೂ ಗೊಂದಲಗಳಿರಬೇಕು. ಯಾಕಿವೆಲ್ಲ? ಆದಷ್ಟು ಬೇಗನೆ ಈ PSI ನೇಮಕಾತಿ ಆದೇಶವನ್ನು ಕೊಟ್ಟರೆ ಇನ್ನೂ ನಮ್ಮ ಸಾರ್ವಜನಿಕರು ನಾವೆಲ್ಲ ಸುರಕ್ಷಿತವಾಗಿರ್ಬೋದು. ಭ್ರಷ್ಟಾಚಾರದ ಪಾಲು ಕಮ್ಮಿ ಆಗುತ್ತೆ. ಎಲ್ಲಿ ಸಂಖ್ಯೆ ಕಮ್ಮಿ ಇರುತ್ತೆ ಅಲ್ಲಿ ಒತ್ತಡ ಜಾಸ್ತಿ ಇರುತ್ತೆ. ಅನೇಕ ಪೊಲೀಸ್ ಕುಟುಂಬಗಳು ಕೂಡ ಇವತ್ತು ಕೂಡ ಬಹಳ ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಎರಡಂತೂ ಖಾತ್ರಿ, ಶುಗರು, ಬಿ ಪಿ, ಒತ್ತಡ. ಯಾಕೆಂತಂದರೆ ಹನ್ನೆರಡು ಗಂಟೆ ನಿರಂತರವಾಗಿ ಕೆಲಸ ಮಾಡಬೇಕು, ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋಕ್ಕಾಗಲ್ಲ, ಹೋದ ಕಡೆ ಎಲ್ಲ ಉತ್ತಮವಾದ ಆಹಾರ ಸಿಗೋದೂ ಇಲ್ಲ.
ಎಲ್ಲಂದ್ರೆ ಅಲ್ಲಿ ಡ್ಯೂಟಿ, ಯಾವಾಗಂದ್ರೆ ಅವಾಗ ನಿದ್ದೆ, ಖಂಡಿತ ಅವರಿಗೆ ಶುಗರು ಆಗಿ ಬಿ ಪಿ ಬಂದೇ ಇರುತ್ತೆ. ಈ ಒತ್ತಡ ಕಮ್ಮಿ ಆಗಬೇಕು ಅಂದರೂ ಕೂಡ ನಮಗೆ ಸಿಬ್ಬಂದಿಗಳು ಬೇಕು. ಹಾಗಾಗಿ ಸರ್ಕಾರವೇ ಕಣ್ ತೆರೆದು ಕನ್ನಡಿಗರಿಗೆ ಕನ್ನಡದ ಪೊಲೀಸರನ್ನೇ ನೀವು ಆಯ್ಕೆ ಮಾಡಿ ಆದಷ್ಟು ಬೇಗ ಅವರಿಗೆ ಆದೇಶ ಪತ್ರಗಳನ್ನ ಕೊಡಿ. ಈ ವಾಹಿನಿಯ ಮೂಲಕ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಬನ್ನಿ, ಮುಂದಿನ ಸುದ್ದಿಗಳ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.